ಫೆಬ್ರವರಿಯಲ್ಲಿ ಏಕಾದಶಿ ಯಾವಾಗ? ದಿನಾಂಕ ಮತ್ತು ಸಮಯ ತಿಳಿಯಿರಿ. ಫೆಬ್ರವರಿಯಲ್ಲಿ ಜಯ ಮತ್ತು ವಿಜಯ ಏಕಾದಶಿ ಉಪವಾಸಗಳನ್ನು ಆಚರಿಸಲಾಗುತ್ತದೆ. ಜಯ ಏಕಾದಶಿ ಫೆಬ್ರವರಿ 8 ಮತ್ತು ವಿಜಯ ಏಕಾದಶಿ ಫೆಬ್ರವರಿ 24 ರಂದು ಬರುತ್ತದೆ. ಈ ದಿನ ಉಪವಾಸಗಳನ್ನು ಮಾಡುವುದರಿಂದ ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಜಯ ಏಕಾದಶಿ ದುಷ್ಟ ಶಕ್ತಿಗಳಿಂದ ಮುಕ್ತಿ ನೀಡುತ್ತದೆ ಮತ್ತು ವಿಜಯ ಏಕಾದಶಿ ಎಲ್ಲಾ ಕಾರ್ಯಗಳಲ್ಲಿ ವಿಜಯವನ್ನು ತರುತ್ತದೆ ಎಂಬ ನಂಬಿಕೆಯಿದೆ. ಈ ಲೇಖನದಲ್ಲಿ ಉಪವಾಸದ ಸಮಯ ಮತ್ತು ಮಹತ್ವದ ಬಗ್ಗೆ ವಿವರವಾದ ಮಾಹಿತಿ ಇದೆ. ಫೆಬ್ರವರಿಯಲ್ಲಿ ಮಾಘ ಮತ್ತು ಫಾಲ್ಗುಣ ಮಾಸಗಳ ಕಾಕತಾಳೀಯ ಇರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ, ಈ ಅವಧಿಯಲ್ಲಿ ಜಯ ಏಕಾದಶಿ ಮತ್ತು ವಿಜಯ ಏಕಾದಶಿಯ ಉಪವಾಸವನ್ನು ಆಚರಿಸಲಾಗುತ್ತದೆ. ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಶ್ರೀಹರಿಯು ಪ್ರಸನ್ನನಾದ ವ್ಯಕ್ತಿಗೆ ಯಾವಾಗಲೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಇರುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಫೆಬ್ರವರಿಯಲ್ಲಿ ಏಕಾದಶಿ ಯಾವಾಗ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಫೆಬ್ರವರಿಯಲ್ಲಿ ಜಯ ಏಕಾದಶಿ ಉಪವಾಸವನ್ನು ಶನಿವಾರ ಫೆಬ್ರವರಿ 8 ರಂದು ಆಚರಿಸಲಾಗುತ್ತದೆ. ಮಾಘ ಶುಕ್ಲ ಏಕಾದಶಿ ಫೆ. 07, ರಾತ್ರಿ 9.26ಕ್ಕೆ ಆರಂಭ ಮತ್ತು ಫೆ. 08 ರಾತ್ರಿ 8:15ಕ್ಕೆ ಅಂತ್ಯ. ವಿಷ್ಣುವಿನ ಆರಾಧನೆ ಬೆಳಿಗ್ಗೆ 8.28 ರಿಂದ 9.50ರವರೆಗೆ. ವ್ರತ ಪರಣ ಫೆಬ್ರವರಿ 9, ಬೆಳಿಗ್ಗೆ 7.04 ರಿಂದ 9.17ರವರೆಗೆ. ವಿಜಯ ಏಕಾದಶಿ ಉಪವಾಸವನ್ನು ಸೋಮವಾರ ಫೆಬ್ರವರಿ 24 ರಂದು ಆಚರಿಸಲಾಗುತ್ತದೆ. ಫಾಲ್ಗುಣ ಕೃಷ್ಣ ಏಕಾದಶಿ ಪ್ರಾರಂಭ ಫೆಬ್ರವರಿ 23 ಮಧ್ಯಾಹ್ನ 1:55ಕ್ಕೆ. ಫಾಲ್ಗುಣ ಕೃಷ್ಣ ಏಕಾದಶಿ ಕೊನೆ ಫೆಬ್ರವರಿ 24 ಮಧ್ಯಾಹ್ನ 1:44ಕ್ಕೆ. ಪೂಜೆ ಮುಹೂರ್ತ ಬೆಳಗ್ಗೆ 6:51 ರಿಂದ ಬೆಳಗ್ಗೆ 8:17ರವರೆಗೆ. ವ್ರತ ಪಾರಣ ಬೆಳಗ್ಗೆ 6.50 ರಿಂದ ಬೆಳಗ್ಗೆ 9:08. ಜಯ ಏಕಾದಶಿ ಪ್ರಾಮುಖ್ಯತೆ. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಕರೆಯಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ, ಈ ಏಕಾದಶಿಯ ಉಪವಾಸವನ್ನು ಆಚರಿಸಿ ಮತ್ತು ಬ್ರಾಹ್ಮಣನಿಗೆ ಅನ್ನವನ್ನು ಅರ್ಪಿಸುವುದರಿಂದ ವ್ಯಕ್ತಿಯು ದುಷ್ಟಶಕ್ತಿಗಳಿಂದ ಮುಕ್ತನಾಗುತ್ತಾನೆ ಎಂಬ ನಂಬಿಕೆಯಿದೆ. ವಿಜಯ ಏಕಾದಶಿ ಪ್ರಾಮುಖ್ಯತೆ. ವಿಜಯ ಏಕಾದಶಿಯಂದು ಈ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯು ಎಲ್ಲೆಡೆ ವಿಜಯವನ್ನು ಪಡೆಯುತ್ತಾನೆ, ಎಲ್ಲಾ ಶುಭ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ ಎಂಬ ನಂಬಿಕೆಯಿದೆ. ಲಂಕಾವನ್ನು ವಶಪಡಿಸಿಕೊಳ್ಳುವ ಇಚ್ಛೆಯೊಂದಿಗೆ ಶ್ರೀರಾಮನು ಈ ಏಕಾದಶಿಯಂದು ಸಮುದ್ರ ತೀರದಲ್ಲಿ ಬಕ್ದಲ್ಭ್ಯ ಮುನಿಯ ಆದೇಶದಂತೆ ಉಪವಾಸವನ್ನು ಆಚರಿಸಿದನು ಎಂದು ಪುರಾಣದಲ್ಲಿ ಉಲ್ಲೇಖವಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.